ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ರಾತ್ರಿಯ ಲೈವ್ ಅಪ್ಡೇಟ್ ಇದು. ಏನೇ ನಡೀತಾ ಇದೆ ಮನೆಯಲ್ಲಿ, ಟಾಸ್ಕ್ಗಳು ಎಷ್ಟು ಮುಗಿದು ಏನು ಕತೆ, ಆಮೇಲೆ ಕಾರ್ತಿಕ್ ಅವರಿಗೆ ಸಡನ್ನಾಗಿ ಏನಾಯಿತು ಅಂತ ಈ ವಿಡಿಯೋದ ನೋಡ್ಕೊಂಬೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದೇ ರೀತಿಯ ಲೇಟೆಸ್ಟ್ ಲೈವ್ ವೀಡಿಯೋಸ್ಗಳನ್ನ ತೊಗೊಂಬರ್ತೀನಿ. ಇಲ್ಲಿ ನೋಡ್ಬೋದು ಕಾರ್ತಿಕ್ ಅವರು ಸಖತ್ ಬೇಜಾರಲ್ಲಿ ಮಲಗಿದಾರಂತಲೇ ಹೇಳ್ಬೋದು. ಎಲ್ಲ ಟಾಸ್ಕ್ ಮುಗಿದಿರುತ್ತೆ, ಇವರು ಆರಾಮಾಗಿ ಇಲ್ಲಿ ಮಲ್ಕೊಂಡು ಸಖತ್ ಬೇಜಾರಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಆವಾಗ ನಮ್ರತ ಅವರು ಅಲ್ಲೇ ಕೂತ್ಕೊಂಡಿದ್ದಾರೆ. ಬಂದುಬಿಟ್ಟು ಏನಾಯಿತು ಕಾರ್ತಿಕ್, ಸಖತ್ ಬೇಜಾರಲ್ಲಿದ್ದೀರಾ ಹಂಗೆ ಕಾಣ್ತಾ ಇದೆ ಅಂತ. ಸಾರಿ, ನಾನು ಇಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ, ಅದು ಅಷ್ಟೊಂದು ಒಂಥರ ಬೇಜಾರಾಗ್ತಾ ಇದೆ ನನಗೆ, ಹಂಗೆ ಒಂಥರ ಅಂತ ಹೇಳ್ತಾರೆ. ಆವಾಗ ಏನಾಯಿತು ಹೇಳಿ, ಪ್ರಾಬ್ಲಮ್ ಇಲ್ಲ, ನನಗೂ ಸಖತ್ ಬೇಜಾರಾಯಿತು. ನಂದು ಕಾರಣ ಏನಪ್ಪ ಅಂದರೆ ಇನ್ನೂ ಇಪ್ಪತ್ತು ದಿವಸ ಬಿಗ್ ಬಾಸ್ ಇದೆ ಅಂದ್ರಲ್ಲ, ಅವಾಗ ಬೇಜಾರಾಯ್ತು ನನಗೆ. ಇನ್ನೂ ನೂರು ದಿವಸ ಇರುತ್ತೆ, ಹೆಂಗೋ ಮುಗಿಸ್ಕೊಂಡು ಹೋಗ್ಬೇಕಂದಿದ್ದೆ, ಬಟ್ ಇನ್ನೂ ಇಪ್ಪತ್ತು ದಿವಸ ಅಂದಮೇಲೆ ನಂಗೆ ಬೇಜಾರಾಯಿತು. ನಿಮ್ದೇನು ಪ್ರಾಬ್ಲಮ್ ಹೇಳಿ, ಯಾಕೆ ನೀವು ಯಾವತ್ತೂ ಬೇಜಾರಾಗ್ತಿರಲಿಲ್ಲ, ಇವತ್ತು ಬೇಜಾರಾಗಿದ್ದೀರ? ಅಯ್ಯೋ ಸುಮ್ಮನೆ ಇರಿ, ನಾನು ಡೈಲಿ ಬೇಜಾರಾಗ್ತೀನಿ, ನಾನು ತೋರಿಸ್ಕೊಡಲ್ಲ ಅಷ್ಟೇ ಅಂತ ಕಾರ್ತಿಕ್ ಹೇಳ್ತಾಯಿದ್ದಾರೆ. ಏನಾಯಿತು ಅಂತ ಅಂದಾಗ ಹೇಳ್ತಾರೆ ಅಲ್ಲಿ, ಅವರು ರಿಲೇಷನ್ಶಿಪ್ಪಲ್ಲಿದ್ದಾಗ ಕೆಲವೊಂದು ಇದಾಗಿತ್ತು, ಅವರು ನೆನಪಾಗಿದೆ. ಮತ್ತು ನಮ್ಮ ಅಮ್ಮ ಕೂಡ ತುಂಬ ನೆನಪಾಗ್ತಾಯಿದ್ದಾರೆ ನಮ್ರತ. ಹೋಗ್ಬೇಕು ನಾನು, ಹೋಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಲ್ಲ ಅವ್ರ ಜೊತೆ, ಬರೀ ಬ್ಯುಸಿ ಇರ್ತಿದ್ದೆ ಸೀರಿಯಲಲ್ಲಿ, ಅಲ್ಲಿ ಬರೀ ಬ್ಯುಸಿ ಇರ್ತಿದ್ದೆ. ಇವಾಗ ಹೋಗಿ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಬೇಕು ಅವ್ರ ಜೊತೆ ಅಂತ ಹೇಳ್ತಾರೆ. ಆಮೇಲೆ ನಮ್ರತ ಹೇಳ್ತಾರೆ, ಹೌದು ನಾನು ಕೂಡ ಅಷ್ಟೇ, ನಮ್ಮ ಅಮ್ಮನ ಜೊತೆ ನಾನು ಕೆಲಸದಲ್ಲಿ ತುಂಬ ಬ್ಯುಸಿ ಇರ್ತಿದ್ದೆ, ಬಟ್ ಇಲ್ಲಿ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಗೊತ್ತಾಗ್ತಾಯಿದೆ ಇಲ್ಲಿ ಎಷ್ಟು ಒಂದು ಮಿಸ್ ಮಾಡ್ಕೋತೀವಿ ಫ್ಯಾಮ್ಲಿ ಅಂತ, ಪ್ರತಿಯೊಂದು ಗೊತ್ತಾಗುತ್ತೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳ್ತಾರೆ. ಆವಾಗ ಅಷ್ಟೇ ಇಲ್ಲಿಗೆ ಮಾತಾಡೋದು ಬಿಡ್ತಾರೆ. ಆಮೇಲೆ ನಿಮಗೆ ಬಿಗ್ ಬಾಸ್ ಯಾರು ವಿನ್ ಆಗ್ತಾರೆ, ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಧನ್ಯವಾದಗಳು.